ಬೇರೆ ಏನು ಬೇಡಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಭಕ್ತಿ ಬೇಕು ಮುಕ್ತಿ ನಾನು ಬೇಡಲಾರೆ, ಬೇರೆ ನೂರು ಆಸೆ ಇಲ್ಲ ಸ್ವಾಮಿ. ಇಲ್ಲ ಸ್ವಾಮಿ, ಬೇರೆ ಏನು ಬೇಡಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ, ಬೇರೆ ಏನು ಬೇಡಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ. ಗಿರಿಯಲ್ಲಿರುವ ಹರಿವ ನದಿಗೆ ಕಡಲ ಮೋಹ ಇರುವ ಹಾಗೆ ಎಲ್ಲೋ ಇರುವ ನನ್ನ ಮನಗೆ ಇರುವುದು. ಗಿರಿಯಲ್ಲಿರುವ ಹರಿವ ನದಿಗೆ ಕಡಲ ಮೋಹ ಇರುವ ಹಾಗೆ ಎಲ್ಲೋ ಇರುವ ನನ್ನ ಮನಗೆ ಇಂದು ನಿನ್ನ ಕಾಣೋ ತವಕ ಏಕೆ ಬಂತು, ನಿನ್ನ ಕಾಣೋ ತವಕ ಏಕೆ ಬಂತು.
ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ, ಬೇರೆ ಏನು ಕೇಳಲಾರೆ ಸ್ವಾಮಿ, ಒಂದೇ ಒಂದು ಮಾತು ಹೇಳು ಸ್ವಾಮಿ. ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಶರಣಂ ಅಯ್ಯಪ್ಪ ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಸ್ವಾಮಿ ಶರಣಮಯ್ಯಪ್ಪ, ಅಯ್ಯಪ್ಪ.
ಸ್ವಾಮಿ.
ಶರಣಮಯ್ಯಪ್ಪ.
ಅನ್ನದಾಸೋಹ ಪ್ರಾರಂಭವಾಗಿದೆ. ದಯಮಾಡಿ ಸಾವಕಾಶವಾಗಿ ನಿಧಾನವಾಗಿ ಪ್ರಸಾದ ಸ್ವೀಕಾರ ಮಾಡಿ. ಎಷ್ಟು ಬೇಕೋ ಅಷ್ಟು ಬಡಿಸ್ಕೊಂಡು ಪ್ರಸಾದ ಸ್ವೀಕರಿಸ್ಬೋದು. ಅನ್ನವನ್ನು ತಿನ್ನಲಿಕ್ಕೆ ಯೋಗ್ಯತೆ ಇದೆಯೇ ಹೊರತು ಅನ್ನ ಚೆಲ್ಲಲಿಕ್ಕೆ ಯೋಗ್ಯತೆ ನಮಗೆ ಬರೆದಿಲ್ಲ ಭಗವಂತ. ಅದಕ್ಕೆ ವ್ಯರ್ಥ ಮಾಡಬಾರ್ದು. ಒಂದ್ಸಲ ಇಲ್ಲ ಅಂದರೆ ಎರಡು ಸಲ ಪ್ರಸಾದ ಸ್ವೀಕರಿಸ್ಬೋದು. ತಾಳ್ಮೆ ಇರಲಿ, ಶಿಸ್ತಿರಲಿ, ಭಗವದ್ ಪ್ರೀತಿ ಇರಲಿ. ಕನಕಪುರದ ಅಯ್ಯಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಇವತ್ತು ಆ ಸ್ವಾಮಿಯ ಸೇವೆ ಮಾಡುವಂಥ ಒಂದು ಸದಾವಕಾಶ ನಮ್ಮ ತಂಡಕ್ಕೆ ದಕ್ಕಿದೆ. ಕೇಳುವ ಪೂರ್ವಜನ್ಮದ ಪುಣ್ಯ ತಮ್ಮೆಲ್ಲರಿಗೂ ಇದೆ. ನೋಡಿ, ಹರಿ ಅರಸುತ, ಇಲ್ಲಿ ವೈಷ್ಣವ ಶೈವ ಅನ್ನುವಂಥ ಯಾವುದೇ ಭೇದ ಇಲ್ಲ. ಇಲ್ಲಿ ಈ ಕಲಿಯುಗದ ಪ್ರಾರಂಭದಲ್ಲಿ ಎಲ್ಲ ಸ್ವಲ್ಪ ಭೇದ. ಈ ದಾಸಪ್ಪಂಗ್ ಕಂಡ್ರೆ ಜೋಗಪ್ಪಂಗ್ ಆಗಂಗಿಲ್ಲ, ಜೋಗಪ್ಪಂಗ್ ಕಂಡ್ರೆ ದಾಸಪ್ಪಂಗ್ ಆಗೋದಿಲ್ಲ. ಅಡ್ನಾಮ ಇಕ್ಕತ್ತಾನೆ ಇವನು ಅಂತ ಅವನು ಬೋಯ್ದು, ಉದ್ನಾಮ ಇಕ್ಕತ್ತಾನೆ ಅಂತ ಇವನು ಬೋಯ್ದು. ನಿನ್ನ ನಾಮ ನೋಡಕ್ ಹೋದ್ರೆ ಓದ್ ಕೆಲಸ ಆಗೋದಿಲ್ಲ ಅಂತ ಕೆಲವರು. ಕೆಲವೊಂದು ಕಾರ್ಯಕ್ರಮಕ್ಕೆ ಹೋದ್ರೆ ಒತ್ತರಣೆ ಒಬ್ಬ ಬಂದು ನಮಸ್ಕಾರ ಸ್ವಾಮಿ ಅಂದ. ನಮಸ್ಕಾರ ಕಣಪ್ಪ ಅಂದೆ. ಬಂದೆ ಬಂದೆ ಆಡ್ತಾರಿ ಬರ್ತೀನಿ ಮಧ್ಯಾಹ್ನದ ಹೊತ್ತಿಗೆ ಅಂತ ಹೋದ. ಕಾರ್ಯಕ್ರಮ ಮುಗ್ದೇ ಇಲ್ಲ, ಅರ್ಧ ಗಂಟೆ ಹಂಗೆ ಬಂದ. ಮುಂಚೆ ಕೂತಾನೆ, ತಲೆ ಮೇಲೆ ಟವಲ್ ಹಾಕ ಕೂತ್ಬಿಟ್ಟವನೆ. ಇದ್ಯಾಕೆ ಅಂದೆ. ಅಯ್ಯೋ ಒತ್ತೊತ್ತರಣೆ ನಿನ್ನ ಮಕ ನೋಡಕ್ ಹೋದ್ನಲ್ಲಪ್ಪ ನಾಮುವ, ಹೋದ ಕೆಲಸ ಎಲ್ಲ ಎಡವಟ್ಟಾಗೋಯ್ತು ಅಂದ. ನನ್ನ ಮೇಲೆ ತಂದ್ಬಿಟ್ನಲ್ಲ ಕಳಂಕವ ಇವನು. ನನ್ನಮ್ಮ ನೋಡಕ್ ಹೋಗಿ ಹೋದ್ ಕೆಲಸ ಆಗ್ಲಿಲ್ವಾ, ಎಲ್ಲಿಗೆ ಹೋಗಿದೆ ಅಂದೆ. ಇಸ್ಪೀಟ್ ಆಡಕ್ ಹೋಗಿದೆ ಅಂದ. ಮತ್ ಒಳ್ಳೇದೇ ಆಯ್ತು ಬಿಡು, ಎಷ್ಟೋಯ್ತು ಅಂದೆ. ಇಪ್ಪತ್ತು ಸಾವಿರ ಅಂದ. ಒಳ್ಳೇದೇ ಆಯ್ತು, ನಾಳೆಯಿಂದ ಹೋಗ್ಬೇಡ ಅಂದೆ. ಒಳ್ಳೇದೇ ಆಗದೆ, ಕಳ್ಕಂಡ್ ಬುದ್ಧಿ ಕಲಿಬೇಕು. ಯಾಕೆ ಕೂಡಿದ್ರು ಬುದ್ಧಿ ಬರೋದಿಲ್ಲ, ಕಳೆದೇ ಬುದ್ಧಿ ಬರ್ಬೇಕು ಮನುಷ್ಯನಿಗೆ. ಅದಕ್ಕೆ ನೀನೇ ಹಾಕೋ ನಿನ್ನ ಹಂಗೆ ಹಾಕೋ ನಿನ್ನ ನಾಮದ ಬಲ ಒಂದಿದ್ದರೆ ಸಾಕು. ಅಯ್ಯಪ್ಪ ಸ್ವಾಮಿ ಆರಾಧನೆ ಅಂದ್ರೆ ಶಿವ ಮತ್ತು ವಿಷ್ಣು ಇಬ್ಬರನ್ನೂ ಒಟ್ಟಿಗೆ ಪೂಜಿಸ್ತಾಗೆ. ಅದಕ್ಕಿಲ್ಲಿ ಶೈವ ವೈಷ್ಣವ ಅನ್ನುವಂಥ ಭೇದ ಭಾವ ಇಲ್ಲ. ಒಂದು ಕಡೆ ಪ್ರಥಮ ಪೂಜಿತ ಗಣಪತಿ, ಮತ್ತೊಂದು ಕಡೆ ಷಣ್ಮುಖ ಸ್ವಾಮಿ, ದೇವಸೇನಾಧಿಪತಿಯವನು ಕಮ್ಮಿ ಅಲ್ಲ. ಯಾರು? ಸುಬ್ರಹ್ಮಣ್ಯ ಸ್ವಾಮಿ ಅಂದ್ರೆ ದೇವತೆಗಳಿಗೆ ಸೇನಾಧಿಪತಿಯವನು.
ತಾರಕಾಸುರ ಸಂಹಾರ ಮಾಡಿದವನು, ಬಹಳ ಕೋಪಿಷ್ಟ, ಮತ್ತೆ ಶೀಘ್ರ ಫಲ ಕೊಡ್ತಕ್ಕಂಥವನು. ಒಂದು ಕಡೆ ಅಯ್ಯಪ್ಪ ಸ್ವಾಮಿ. ಇಷ್ಟು ದೈವಗಳನ್ನು ಪೂಜೆ ಮಾಡ್ತೀವಿ ನೋಡಿ. ಅಯ್ಯಪ್ಪ ಸ್ವಾಮಿಯನ್ನ ನೇರವಾಗಿ ಹೋಗಂಗಿಲ್ಲ. ಬಾಕಿ ಎಲ್ಲಾ ದೇವರು ಬೆಳಗ್ಗೆ ಎದ್ದು ಬಸ್ ಹತ್ತು ಒಯ್ತಿರುವುದೇ ನಾವು. ಆದ್ರೆ ಭಗವಂತನ ಪಾದಸ್ಪರ್ಶ ಮಾಡೋ ಮುನ್ನ ಗುರುವಿನ ಪಾದಸ್ಪರ್ಶ ಆಗ್ಬೇಕು, ತಂದೆ ತಾಯಿಗಳ ಪಾದ ಮುಟ್ಟಬೇಕು ನೋಡಿ. ಈ ನಿಯಮ ಬಹಳ ಚೆನ್ನಾಗಿದೆ. ಇಲ್ಲಿ ಹತ್ತು ಜನ ಊರಲ್ಲಿ ಮಾಲೆ ಹಾಕ್ಸ್ಕೊಂಡ್ರೆ ಜಾತಿ ಧರ್ಮ ಮೀರಿ ಒಬ್ಬೊಬ್ಬರು ಪಾದ ಒಬ್ಬೊಬ್ಬರು ಮುಟ್ತಾರೆ. ಪ್ರತಿಯೊಬ್ಬರಲ್ಲೂ ಯಾಕೆ ಸ್ವಾಮಿ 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 ಅಂತಾರೆ, ಅಪ್ಪ ಸ್ವಾಮಿ ಅಂತಾರೆ, ಅವ್ವ ಸ್ವಾಮಿ ಯಾಕಂತಾರೆ? ಪ್ರತಿಯೊಬ್ಬರಲ್ಲೂ ಸ್ವಾಮಿ ಕಾಣ್ಬೇಕು ನಾನು ಅಂತ. ನನ್ನ ತಂದೆಯೋ ನನ್ನ ತಾಯಿಯೋ ನನ್ನ ಅಣ್ಣನ ತಮ್ಮನೋ ಆಗಿರ್ಬೋದು, ಅವ್ರಲ್ಲಿ ನಾನು ಸ್ವಾಮಿ ಕಾಣಬೇಕು ಅಂತೇಳಿ. ಆದ್ರಿಂದ ಇಂಥ ಒಂದು ಸ್ವಾಮಿಯ ಸೇವೆಯನ್ನ ಶಿಸ್ತಾಗಿ ಮಾಡಬೇಕು, ಪ್ರೀತಿಯಿಂದ ಮಾಡಬೇಕು. ಯಾಕೆ ಈ ಮಾತು ಹೇಳ್ತೀನಿ ಅಂದ್ರೆ, ನಾವು ಧರ್ಮವನ್ನ ದೈವವನ್ನ ಯಾವತ್ತೂ ನಿಂದಿಸ್ತೋರಲ್ಲ. ನಮಗೆ ತುಂಬಾ ನಂಬಿಕೆ ಇದೆ. ಆದ್ರೆ ತಪ್ಪುಗಳು ಮಾಡಬಾರ್ದ್ರಿ. ಊರಿಂದ ಅಯ್ಯಪ್ಪ ಸ್ವಾಮಿಗೆ ಒಯ್ತೀವಿ ಅಂತ ಚೀಟಿ ಹಾಕೊಂಡು ಇಪ್ಪತ್ತು ಜನ ಇರ್ಮುಡಿ ಕಟ್ಸಿ ಟೆಂಪೋ ಮೇಲೆ ಮಡಗ್ಬಿಟ್ಟು ಹೊರಟ್ರು. ಇಲ್ಲಿ ಮಾಡೋದು ಭಜನೆ ಅಷ್ಟೀಯ. ಊರಿಂದ ಶಬರಿಮಲೆಗೆ ಹೋಗಂಟ ಬರೀ ರಾಜಕೀಯನೇ ಮಾತಾಡ್ಕೊ ಹೋಗೋರು ಎಲ್ರು. ನೆಕ್ಸ್ಟ್ ಇವ್ನು ನಿಲ್ಸ್ಬೇಕು, ನೆಕ್ಸ್ಟ್ ಅವ್ನು ಸೋಲ್ಸ್ಬೇಕು. ಹಾ ಏನ್ ಮಾ ಅವನು, ಏ ಅವ್ನು ಬೇಡ ಇವನು ಅಂತ ಒಬ್ಬ, ಏ ಕಳ್ಳನ ಮಗ ಅವನು ಅಂತ ಒಬ್ಬ, ಆಮೇಲೆ ಸ್ವಾಮಿ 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 ಅನ್ನೋದು ಎಡಲ್ಲಿ. ಅದಕ್ಕೆ ಇಲ್ಲಿ ಯಾತ್ರೆಗೆ ಹೊರಟ ಅಯ್ಯಪ್ಪನ ಯಾತ್ರೆಗೆ ಇಲ್ಲಿಂದ ಅಂದ್ರೆ ಆ ಶಬರಿಗಿರೀಶ ಗಿರಿ ಮೇಲೆ ಕುಳಿತು ನಮ್ಮನ್ನು ನೋಡ್ತಿದ್ದಾನೆ ಅನ್ನುವಂಥ ಭಾವನೆ ಇರಬೇಕು. ಮನಸ್ಸು ಪರಿಪಕ್ವವಾಗಿರಬೇಕು. ನನ್ನ ಚೆನ್ನಾಗಿರ್ಲಿ, ನನ್ನ ಕುಟುಂಬ ಚೆನ್ನಾಗಿರ್ಲಿ, ನನ್ನ ತಾಯಿ ನನ್ನ ತಂದೆ ಮಹದಾಸೆ ಹೊತ್ತು ಅವರ ಪಡಿಯಕ್ಕೆ ಹಾಕಿ ನನ್ನ ಕಳಿಸ್ಕೊಟ್ಟಿದ್ದಾರೆ ಭಗವಂತ. ನಿನ್ನ ಪಾದ ನೋಡೋ ಕಾತುರತೆ ನನ್ನ ಕಣ್ಣುಗಳಲ್ಲಿರ್ಲಿ, ಎಂದಿಗೆ ನಿನ್ನ ನೋಡಿ ನನ್ನ ಜನ್ಮ ಸಾರ್ಥಕ ಆಗ್ಬೇಕು ಅನ್ನುವಂಥ ಭಾವನೆ ಇರಲಿ. ಅಯ್ಯಪ್ಪನ ಯಾತ್ರೆ ಸಾಫಲ್ಯವಾಗಲಿ, ಭಗವದ್ ರಕ್ಷೆ ನಮ್ಮ ನಿಮ್ಮೆಲ್ಲರನ್ನೂ ಕೂಡ ಸದಾಕಾಲ ಕಾಪಾಡಲಿ ಅಂತೇಳಿ ಬೇಡ್ತಾ ಮತ್ತೊಂದು ಗೀತೆಯನ್ನು ಹಾಡ್ತಾ ಕಾರ್ಯಕ್ರಮವನ್ನು ಮುಂದುವರಿಸೋಣ. ಆ ಜಗತ್.